ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೇನೆ, ನೀವು ಕೂಡ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೇನೆ ಸ್ನೇಹಿತರೆ. ಇವತ್ತು ಏನು ಸ್ಪೆಷಲ್ ಗೊತ್ತಾ? ಇವತ್ತು ಒಂದು ಸ್ಪೆಷಲ್ ಇದೆ, ತೋರಿಸ್ತೇನೆ
ದೊಡ್ಡ
ನೋಡಿ. ಈ ಸುಮ್ಮನೆ ಈಗ ನೋಡಿ, ಇದು mushroom, ತೋಟದಲ್ಲಿ ಆಗುವಂತಹ mushroom, ಫ್ರೆಶ್ mushroom ಇದು.
ಅದು
ಅಣಬೆ ಅಣಬೆ. ಬಟ್ ಇದನ್ನು ನನಗೆ ಐಡೆಂಟಿಫೈ ಮಾಡಲಿಕ್ಕೆ ಗೊತ್ತಿಲ್ಲ. ಸೊ ಹಾಗಾಗಿ
ಅದು mushroom.
ಒಂದು ಡಿಫ್ರೆನ್ಸ್ ಗೊತ್ತಿದೆ, ಅದೇನೆಂದರೆ ಈ ನಮ್ಮದು ತಿನ್ನುವಂಥ ಅಣಬೆ ಏನಿದೆ ಅದು ಬೇಗ ಹಾಳಾಗ್ತದಂತೆ, ಅವತ್ತವತ್ತೇ ಹಾಳಾಗ್ತದಂತೆ. ಬಟ್ ತಿನ್ನೋಕ್ಕಾಗದಿರುವಂಥ ವಿಷ ಇರುವ ಅಣಬೆ ಏನಿದೆ ಅದು ಒಂದು 3-4 ದಿನ ಹಾಳಾಗಲ್ಲ ಅಂತ ಹೇಳ್ತಾರೆ. ಸೊ ಈ ಅಣಬೆ ನಮಗೆ ಓನರಮ್ಮ ಕೊಟ್ಟಿದ್ದು, ಅವ್ರದ್ದು ತೋಟದಲ್ಲಿ ತುಂಬ ಆಗಿತ್ತು. ಸೊ ನಾನು ಸ್ವಲ್ಪ ತಗೊಂಬಂದಿದ್ದೇನೆ. ಅದನ್ನು ಬೇಗ ಮಾಡಬೇಕು, ಇಲ್ಲಾಂದರೆ ಹುಳ ಆಗ್ತದೆ ಅಂತ ಹೇಳ್ತಾರೆ. ಸೊ ಇವಾಗ ಇನ್ನೇನು ಅದನ್ನು ತಿಂಡಿ ತಿಂದು ಅದನ್ನು ಮಾಡಬೇಕು, ಪ್ರಿಪೇರ್ ಮಾಡಬೇಕು, ಮಾಡಬೇಕು. ಸೊ ಈ ವರ್ಷ ಫಸ್ಟ್ ಟೈಮ್ ನಮಗೆ ಈ ಥರ ಅಣಬೆ ಸಿಕ್ಕಿರೋದು. ತುಂಬ ಆಗಿತ್ತಂತೆ, ನಾನು ನೋಡಿಲ್ಲ, ಅಲ್ಲಿ ಕೂಡ ಯಾರೂ ನೋಡಿಲ್ಲ. ಹಾಗಾಗಿ ಅದೆಲ್ಲ ತುಂಬ ಹಾಳಾಗೋಗಿತ್ತು. ಸ್ವಲ್ಪ ಅದರಲ್ಲಿ ಸಿಕ್ತು, ಅದರಲ್ಲಿ ನಾನು, ಅಮ್ಮ ಎಲ್ಲರೂ ತಗೊಂಡಿದ್ದೇವೆ. ಸೊ ಇವತ್ತು ಅಣಬೆ ಸಾರು ಮಾಡೋಣ. ಹಾಗೆ ಇವತ್ತು ಭಾನುವಾರ ಆಗಿರೋದ್ರಿಂದ ನಾನಿಲ್ಲಿ ಮ್ಯಾಗಿ ಮಾಡ್ತಿದ್ದೇನೆ ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ. ನಾವು ಭಾನುವಾರ ತಪ್ಪಿದರೆ ಯಾವಾಗಾದರೂ ರಜೆ ಇರುವಾಗ ಮಾತ್ರ ಈ ಥರ ಮ್ಯಾಗಿ ಅಥವಾ ಸಿಂಪಲಾಗಿ ಏನಾದರೂ ಬ್ರೇಕ್ಫಾಸ್ಟ್ ಮಾಡ್ತಿದ್ದೇನೆ. ಇವತ್ತು ನಾನು ಮೊಟ್ಟೆ ಹಾಕಿ ಮ್ಯಾಗಿ ಮಾಡ್ತಿದ್ದೇನೆ. ಒಂದೊಂದು ಸಲ ವೆಜಿಟೇಬಲ್ ಹಾಕಿ ಮಾಡ್ತೇನೆ, ತಪ್ಪಿದರೆ ಮೊಟ್ಟೆ ಹಾಕಿ ಮಾಡ್ತೇನೆ. ಬರೇ ಮ್ಯಾಗಿ ಅಂತೂ ಮಾಡಲ್ಲ. ನೋಡಿ, ಇಷ್ಟೊಂದು mushroom ಇದೆ. ಸೊ ಇವಾಗ ಇದನ್ನು ಕ್ಲೀನ್ ಮಾಡಬೇಕು. ತಿಂಡಿ ಎಲ್ಲ ಆಗಲಿ ಅಂತ ಹೇಳಿ ಕಾಯ್ತಾ ಇದ್ದೆ. ಸೊ ಇವಾಗ ಇದನ್ನು ಕ್ಲೀನ್ ಮಾಡಿ ಸಾರು ಮಾಡಬೇಕು, ನೋಡೋಣ. ಇದು ನಮ್ಮದು ನೋಡಿ, ಇದು ಬಟನ್ mushroom, ಇದು ತಂದಿದ್ದಾರೆ. ಬಟ್ ಇದಕ್ಕಿಂತ ಈ mushroom ತುಂಬಾ ಟೇಸ್ಟಿಯಾಗಿರ್ತದಂತೆ. ಬಟ್ ಬೇಗ ಮಾಡಬೇಕು, ನೋಡೋಣ. ಇವಾಗ ಕ್ಲೀನ್ ಮಾಡೋದೊಂದು ಕೆಲಸ ನನಗೆ, ಅದರಲ್ಲಿ ಹುಳ ಏನಾದರೂ ಇರ್ತದ ಅಂತ ಹೇಳಿ ಸ್ವಲ್ಪ ಭಯ ಆಗ್ತಾ ಉಂಟು. ಸೊ ನೋಡೋಣ, ನಾನು ಕ್ಲೀನ್ ಮಾಡ್ತೇನೆ. ಕ್ಲೀನ್ ಮಾಡಿ ಆದ ನಂತರ ತೋರಿಸ್ತೇನೆ. ಬಟ್ ಹೀಗೆ ನೋಡಿ, ಇದಿರ್ತದಲ್ವ, ಇಲ್ಲಿ ಇರ್ತದೆ ಹುಳ ಇದ್ದರೆ ಇಲ್ಲಿ. ಸೊ ಇದನ್ನು ನಾವು ಕ್ಲೀನಾಗಿ ನೋಡ್ಕೊಬೇಕು, ಒಂದೊಂದು ಈ ಥರ ಬಿಡಿಸಿ ನೋಡ್ಕೊಬೇಕು. ಸೊ ನಾನು ಕ್ಲೀನ್ ಮಾಡಿ ಆದ ನಂತರ ತೋರಿಸ್ತೇನೆ ಎಷ್ಟು ಸಿಕ್ತು ಅಂತ ಹೇಳಿ. ಸೊ ಮತ್ತೆ ಸಿಗ್ತೇನೆ. ನೋಡಿ, mushroom ಕ್ಲೀನ್ ಮಾಡಿದ್ದಾಯಿತು. ನನಗೆ ಸಿಕ್ಕಿರೋದಿಷ್ಟೇ. ಇದರಲ್ಲಿ ಕೂಡ ಜಾಸ್ತಿ ಇರೋದು ಅದರದ್ದು ದಂಟೇನಿದೆ ಅದು ಮಾತ್ರ. ಯಾಕಂದರೆ ಇದರಲ್ಲಿ ಕೆಲವೊಂದೆಲ್ಲ 2-3 ದಿನ ಹಿಂದೆ ಆಗಿರೋದಿದೆ, 2 ದಿನ ಹಿಂದೆ ಆಗಿರೋದಿದೆ. ಅದು ಅವತ್ತವತ್ತೇ ತೆಗೆದ್ರೆ ಮಾತ್ರ ಕ್ಲೀನ್ ಆಗಿರೋದು. ತಪ್ಪಿದರೆ ಒಂಚೂರು ಜಾಸ್ತಿ ಆದರೂ ಕೂಡ ಹುಳ ಆಗ್ತದೆ. ಸೊ ನಾನೇನು ಮಾಡಿದೆ ಅಂದರೆ ಅಷ್ಟು mushroom ಸಿಕ್ತಲ್ವ, ಅದಕ್ಕೆ ಇನ್ನೊಂದು ಸ್ವಲ್ಪ ನನ್ನ ಅಂಗಡಿಯಿಂದ ತಂದಿದ್ದಂತಹ mushroom ಇತ್ತು, ಅದನ್ನು ಹಾಕಿಬಿಟ್ಟು ಸಾರು ಮಾಡ್ತಾ ಇದ್ದೇನೆ.
ಹಾಗೆ ಕ್ಲೀನ್ ಮಾಡಿದಂಥ ಮಶ್ರೂಮಿಗೆ ನಾನು ಅರಿಶಿನ ಮತ್ತು ಉಪ್ಪು ಹಾಕಿ ಇಟ್ಟಿದ್ದೇನೆ. ಅದರಲ್ಲಿ ಹುಳ ಅಥವಾ ನಂಜು ಏನೇ ಇದ್ದರೂ ಹೋಗ್ತದಂತೆ. ಹಾಗೆ ಇಲ್ಲಿ ಮಸಾಲೆಗೆ ನಾನು ಮೆಣಸು, ಕೊತ್ತಂಬರಿ, ಜೀರಿಗೆ, ಮೆಂತೆ ಹಾಗೆ ಹುರ್ಕೊಂಡಿಟ್ಟಿದ್ದೇನೆ. ಹಾಗೆ ಇನ್ನೊಂದು ಬಾಣಲಿಗೆ ನಾನು ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಕರಿಬೇವು ಹಾಗೆ ಗರಂ ಮಸಾಲೆ ಹಾಕಿ ಚೆನ್ನಾಗಿ ಹುರ್ಕೊಂಡು ನಂತರ ತೆಂಗಿನಕಾಯಿ, ಅರಿಶಿನ ಹಾಕಿಬಿಟ್ಟು ರುಬ್ಕೊಳ್ತಿದ್ದೇನೆ ಸ್ನೇಹಿತರೆ.
ಹಾಗೆ ಮಸಾಲೆ ರುಬ್ಕೊಂಡು ಪಕ್ಕಕ್ಕಿಟ್ಟು ಸ್ನೇಹಿತರೆ, ಇವಾಗ ಒಂದು ಸಾರು ಪಾತ್ರೆ ತಗೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ, ಕರಿಬೇವು, ಈರುಳ್ಳಿ, ಟೊಮೆಟೊ ಎಲ್ಲ ಹಾಕಿ ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಇದೆಲ್ಲ ಚೆನ್ನಾಗಿ ಫ್ರೈ ಆದ ನಂತರ ನಾವು ಏನು ಕ್ಲೀನ್ ಮಾಡಿಟ್ಕೊಂಡಿರುವಂತಹ mushroom ಏನಿದೆ ಅದನ್ನು ಹಾಕಿ ಚೆನ್ನಾಗಿ ಬಾಡಿಸ್ಕೊಬೇಕು ಸ್ನೇಹಿತರೆ. ನೋಡಿ, ಇಲ್ಲಿ ನನಗಿಷ್ಟು mushroom ಸಿಕ್ಕಿದೆ. ಆ್ಯಕ್ಚುಲಿ ಸಿಗೋಕ್ಕೆ ತುಂಬ ಸಿಕ್ಕಿತ್ತು, ಕ್ಲೀನ್ ಆದಮೇಲೆ ಇಷ್ಟ ಆಗಿದೆ. ಸೊ ಇದರಲ್ಲಿ ನಾನು ಬಟರ್ mushroom ಕೂಡ ಹಾಕ್ಕೊಂಡಿದ್ದೇನೆ.
ಛೀ, ನೋಡಿ ನೋಡಿ ಇಲ್ಲಿ ರೆಡಿ ಮಾಡಿಟ್ಟಿರೋದು. ಎಲ್ಲ ಮಕ್ಕಳು ಸಿರಪ್ ಅಂದರೆ ಓಡ್ತಾರೆ, ಇಲ್ಲಿ ನನ್ನ ಮಗ ಮಾತ್ರ ಸಿರಪ್ ಅಂದರೆ ಸಾಕು, ಎಲ್ಲ ರೆಡಿ ಮಾಡಿ ತಂದಿಟ್ಬಿಟ್ಟಿದ್ದಾನೆ. ಓಪನ್ ಮಾಡಿ ಕುಡ್ಸು ಕುಡ್ಸು ಅಂತ ಹೇಳಿ. ಅಲ್ಲೇನಾ ಓ ಸುಬ್ಬ, ಏನು ಬೇಕು ನಿಂಗೆ? ಏನಕ್ಕೆ?
ಕುದಿಕೆ.
ಯಾಕೆ?
ಜ್ವರ.
ಜ್ವರ ಎಲ್ಲುಂಟು?
ನೋಡಿ ಇಲ್ಲಿ, ಮುಟ್ಟಿ ನೋಡಿ.
ಜ್ವರ ಏನಿಲ್ಲ, ಅದು ಕೆಮ್ಮುದು.
ಉಂಟು. ಉಂಟು.
ಏನುಂಟು?
ಜ್ವರ.
ಹಾಂ, ಜ್ವರ ಉಂಟು. ಎಲ್ಲುಂಟು?
ಮುಟ್ಟಿ ನೋಡಿ.
ನನ್ನ ಮಗನಿಗೆ ಕೆಮ್ಮಿಗೆ ಅಂತ ಹೇಳಿ ಸಿರಪ್ ತಂದಿದ್ದರು. ಸೊ ಅವನು ನನಗೆ ಸಿರಪ್ ಬೇಕು ಬೇಕು ಅಂತ ಹೇಳಿ ಕೇಳಿ ಕೇಳಿ ಕುಡಿತಾನೆ. ನಾನು ಕೊಟ್ಟಿಲ್ಲ ಅಂದರೂ ನೆನಪು ಮಾಡಿಕೊಂಡು ಸಿರಪ್ ಕೊಡಿ ಅಂತ ಹೇಳಿ ಕುಡಿತಾನೆ. ಸೊ ಹಾಗೆ ಇಲ್ಲಿ ನಾನು mushroom ಹಾಕಿದ್ನಲ್ವ ಫ್ರೈ ಮಾಡೋಕ್ಕೆ ಅಂತೇಳಿ, ಅದು ಚೆನ್ನಾಗಿ ನೀರು ಬಿಟ್ಕೊಂಡಿದೆ ನೋಡಿ. ಯಾಕಂದರೆ ನಾನು ಸ್ವಲ್ಪ ಹೊತ್ತು ನೀರಲ್ಲಿ ಹಾಕಿಟ್ಟಿದ್ದಲ್ವ, ಹಾಗಾಗಿ ಅನಿಸ್ತದೆ. ನೀರು ಬಿಟ್ಟು ಒಂದು ಸ್ವಲ್ಪ ಚೆನ್ನಾಗಿ ಅದು ಫ್ರೈ ಆಯಿತು ಅಂದಮೇಲೆ ನಾನು ಅದಕ್ಕೆ ಇವಾಗ ಮಸಾಲೆ ಹಾಕ್ಕೊತಿದ್ದೇನೆ ಸ್ನೇಹಿತರೆ. ಮಸಾಲೆ ಜಾಸ್ತಿ ನೀರೇನು ಮಾಡಿಲ್ಲ, ಸ್ವಲ್ಪ ತಿಕ್ಕಾಗಿಯೇ ಉಂಟು ಸಾರು.
ಹಾಗೆ
ಸಾರೆಲ್ಲ ಚೆನ್ನಾಗಿ ಕುದ್ದ ಮೇಲೆ ಒಂದು ಕೆಲಸ ಮಾಡೋದಿದೆ ಸ್ನೇಹಿತರೆ. ಅದೇನೆಂದರೆ ಈ ಥರ ಕತ್ತಿ ಬರ್ತದಲ್ವ, ಕತ್ತಿ ಅಂತಲ್ಲ ಕಬ್ಬಣ ಇರ್ತದಲ್ವ, ಅದನ್ನು ಚೆನ್ನಾಗಿ ಬಿಸಿ ಮಾಡಿ ಅಂದರೆ ಕಾಯಿಸಿ ನಂತರ ಅದನ್ನು ಸಾರಿಗೆ ಹಾಕಬೇಕು. ನಾವೇನು ಒಗ್ಗರಣೆ ಎಲ್ಲ ಹಾಕ್ತೇವಲ್ವ, ಅದೇ ಥರ ಕಬ್ಬಣ ಹಾಕಬೇಕು. ಇದರಿಂದ ಅದರಲ್ಲಿ ಏನೇ ವಿಷ ಇರ್ಬೋದು ಅಥವಾ ಏನೇ ಇದ್ದರೂ ಕೂಡ ಅದು ಹೋಗ್ತದೆ ಅಂತ ಹೇಳ್ತಾರೆ.
ಸೊ ಸ್ನೇಹಿತರೆ, ಸಾರೆಲ್ಲ ಆಯಿತು, ಇನ್ನು ಊಟ ಮಾಡಬೇಕು. ಹಾಗೆ ಇಲ್ಲಿ ನೋಡಿ ನಮ್ಮದು ಬ್ಯುಸಿ ಮ್ಯಾನ್, ಇವರು ಫುಲ್ ಬ್ಯುಸಿ. ಈಗ ಸ್ಕೂಲ್ ಸ್ಟಾರ್ಟ್ ಆಗಿ 1 ಮಂತ್ ಆಯಿತು, ಅಷ್ಟರಲ್ಲಿ ಏನು ಕಲ್ತಿಲ್ಲ, ಏನು ಕಲ್ತಿದ್ದಾನಲ್ಲ ಇವನು.
ರಜೆ ರಜೆ.
ಓದೋದು ಬರೆಯೋದೆಲ್ಲ ಕಲಿಯೋದು ಬಿಟ್ಟು ತುಳು ಮಾತಾಡೋಕೆ ಕಲ್ತಿದ್ದಾನೆ. ಅತ್ತೆ ಅಲ್ಲೇ ದಾದ ಕಲ್ತಾರ?
ಅಂತೆ.
ಒಣಸಾಂಡೆ ಸರಿ ಕಜಿಪು
mushroom.
ಮಶ್ರೂಮೇ ಇದು ಸ್ಕೂಲಿಗೆ ಹೋಗ್ತಿದ್ದಾರಾ? ಡೈಗ್
ಎಂಕ್ ರಜೆ.
ಇನ್ನು ಇರೇಗ ರಜೆನಾ? ಏನು ರಜೆ ಕೊಡ್ತೀನಿ?
ಟೀಚರ್.
ದಾಯೆ?
ದಾಯ.
ದಾಯ ದಾಯಿಗ್?
ದಾಯಿಕ್.
ದಾಯಿಗ್?
ಎಂಕ್ ಗೊತ್ತಿಜ್ಜಿ.
ಗೊತ್ತಿಜ್ಜಾ? ಚಂದ ತುಳು ಕಲ್ತಿದ್ದಾನೆ ಅವನು. ಬೊಕ್ಕ ಸಮಾಚಾರ ಪುರ?
ಸಮಸ್ಯೆ ಬೊಕ್ಕ ಬೊಕ್ಕ.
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 ಫ್ರೆಂಡ್ ಯಾರು ಸ್ಕೂಲ್ಡು?
ಜುಚ್ಚಿ. ಜಸ್ಪ. ಅವಿ.
ಟೀಚರ್ ದಾದ ಪನ್ಪೇರು?
ಇತ್ತೆ ರಜೆ.
ರಜೆ ಅಂತ ಪನ್ಪೇರಾ? ದಾಯಿಗೆ ರಜೆ?
ಎಂಕ್ ರಜೆ ಇತ್ತೆ ಉಂಡು.
ಅಂದೆ? ಬೊಕ್ಕ ರಜೆಟ್ ದಾದ ಮನ್ಪೇರುಂಡು ಇಲ್ಲಾಡು?
ಆಟದ.
ಆಟಡ? ಗೊಬ್ಬುನಾ? ದಾದ ಗೊಬ್ಬುನಿ?
ಚಂದ.
ಚಂದ? ಓ ಮತ್ತ?
ಮಂತಿಕೆ. ದಿತ್ತೆ.
ಬೇಲೆ ಬೇಲೆ ಮನ್ಪುನ ಇರು? ಇರು ಕುಜಲ್ ಬೈದನತೆ? ದಾದ ಮನ್ಪುಗ?
ಕಟಿನ್.
ಕಟಿಂಗ? ಏಡ ಪನ್ಪಿನಿತ್ತೆ?
ಅಪ್ಪಟ.
ಅಪ್ಪಟ ಪನ್ಕನೆ? ದಾದ ಒಂದು ಪನ್ಕ?
ಕೂಜಲು ಬಪ್ಪೆ ಕಟಿನ್ ಮಾಲ್ಪೆ ಮಾಸ್ಪ.
ಪನ್ಕನೆ? ಅಪ್ಪಗ ದಾಡ ದಾದ ಅನ್ಪೇರು?
ಮಾಸ್ಪೆ.
ಮಾಸ್ಪೆ. ಕನ್ನಡ ತುಳು ಮಿಕ್ಸ್ ಆಗಿ ಒಂದು ಲ್ಯಾಂಗ್ವೇಜ್ ಆಗಿದೆ ಮಾಸ್ಪೆ ಅಂತ. ಅದೇ ಇರು ಗುಡ್ ಬಾಯ ಬ್ಯಾಡ್ ಬಾಯ ಇರು?
Good boy.
ಸ್ಕೂಲುಡು?
Good boy.
ಏರ್ ಪನ್ನಿ ನೀರೇಗು ಸ್ಕೂಲ್ ಡೀರ್ ಗುಡ್ ಬಾಯಿಂದ?
ನಾನು ಟೀಚರ್ ಮುದ್ದು ಮಾಪೆ.
ಟೀಚರ್ ಮುದ್ದು ಮಲ್ಪೇರಾ? ಅಂದ. ಓ ಟೀಚರ್ ಮುದ್ದು ಮಲ್ಪು ನೀರೇನು?
ಮಂಜುಳಾ.
ಮಂಜುಳಾ ಆಂಟಿಯಾ? ಬೊಕ್ಕ ಬೊಕ್ಕ ಯಾರು ಮುದ್ದು ಮಲ್ಪುನು? ಇವಾಗೆಲ್ಲ ಮಳೆಗೆ ರಜೆ ಕೊಡ್ತಾ ಇದ್ದಾರೆ, ಇನ್ನು ಏನು ಮಾಡೋದು ನೋಡಬೇಕು. ರಜೆ ಕೊಟ್ಟರು ಏನಿದ್ರು ಬಂಗಾರಿ ಬ್ಯುಸಿ ಇರ್ತಾಳೆ, ಅವಳು ರೂಮಲ್ಲಿ ಬಾಗ್ಲಾಕೊಂಡು ಓದ್ತಾಳೆ, ಹೋಮ್ವರ್ಕ್ ಮಾಡ್ತಾಳೆ, ಓದ್ತಾಳೆ. ಏನಿಲ್ಲ ಅಂದರೆ ಡ್ರಾಯಿಂಗ್ ಆದರೂ ಮಾಡ್ಕೊಂಡಿರ್ತಾಳೆ, ಪೇಂಟಿಂಗ್ ಮಾಡ್ತಾ ಇರ್ತಾಳೆ. ಬಟ್ ಇವನು ಹಾಗಲ್ಲ. ಇಲ್ಲ ಇಲ್ಲ ಓದೋದು.
ಪೇಂಟಿಂಗ್ ಅಂತ ಹೇಳಿದ್ರೆ
ಅದು ಸುಮ್ಮನೆ ಹೇಳಿದ್ದು. ಇವನು ಹಾಗಲ್ಲ, ಇವನು ನನ್ನ ಹಿಂದೆನೆ ಬಾಲ ಬಾಲ ಥರ ಇರ್ತಾನೆ, ಏನಾದರೂ ಉಪದ್ರ ಮಾಡ್ತಿರ್ತಾನೆ. ಇವಾಗ ಅಲ್ಲಿ ದೀಪದ್ದು ಎಣ್ಣೆ ಚೆಲ್ಬಿಟ್ಟ, ಅದಕ್ಕೆ ಒಂದು ಬಿಟ್ಟೆ. ಮತ್ತೆ ಉಯ್ ಅಂದ್ಕೊಂಡು ನನ್ನ ಹತ್ರನೇ ಬಂದ. ಅಲ್ಲಮ್ಮ, ನೀ ಪೆಟ್ಟು ಕೊಟ್ಟರು ಯಾಕೆ ನನ್ನ ಹತ್ರನೇ ಬರೋದು?
ನೀವಿಷ್ಟ.
ಹೌದಾ? ಮಕ್ಕಳು ಹಾಗೇನಲ್ಲ, ಪೆಟ್ಟು ಕೊಟ್ಟರು ಏನು ಮಾಡಿದರು ಮತ್ತೆ ಬರ್ತಾನೆ ಇರ್ತಾರೆ ಹಿಂದೆ. ಅವ್ರು ಯಾವುದನ್ನು ಮನಸ್ಸಲ್ಲಿ ಇಟ್ಕೊಳ್ಳಲ್ಲ. ಸೊ ನಮ್ಮ ಮಕ್ಕಳು ಹೀಗೆ. ಇನ್ನು ನಾವು ಊಟ ಮಾಡಬೇಕು ಮಧ್ಯಾಹ್ನ. ಟೈಮ್ 2, 1:15 ಆಯಿತು. ಇನ್ನು ಊಟ ಮಾಡೋದು ಅಲ್ಲ ಚಿನ್ನ? ನೀವು ಊಟ ಮಾಡಬೇಕು.
ಇಲ್ಲ, ಇಷ್ಟೆಲ್ಲ ಊಟ ಮಾಡೋಕ್ಕೆ?
ಯಾಕೆ ಊಟ ಒಂದು ಇಷ್ಟ ಇಲ್ಲ ನನ್ನ ಮಗನಿಗೆ. ಮತ್ತೇನು ತಿಂಡಿ ಕೊಟ್ಟರು ಅವನಿಗೆ ಇಷ್ಟ ಆಗ್ತದೆ, ಊಟ ಮಾತ್ರ ಇಷ್ಟ ಆಗಲ್ಲ. ಅದೇನು ಮಾಡೋಕ್ಕಾಗಲ್ಲ, ಇಷ್ಟ ಆದರೂ ಇಷ್ಟ ಆಗಿಲ್ಲ ಅಂದರೂ ಊಟ ಮಾಡಲೇಬೇಕು. ಆಗ ನೀನು ಸ್ಟ್ರಾಂಗ್ ಆಗ್ತೀಯ.
ಊಟ ಮಾಡಿದ್ದೆ ನನ್ನ ಮನೇಲಿ.
ಯಾವಾಗ? ಏ ಸುಳ್ಳ.
ನನಗೆ.
ಓಕೆ ಸ್ನೇಹಿತರೆ, ನಾವಿನ್ನು ಊಟ ಮಾಡ್ತೇವೆ.
ಸೊ ಊಟ ಎಲ್ಲ ಆಯಿತು ಸ್ನೇಹಿತರೆ. ಇವಾಗ ಮಳೆ ಇರೋದ್ರಿಂದ ತುಂಬಾ ಕಾಲೆಲ್ಲ ತಂಪಾಗ್ತದೆ, ನಂದು ಕಾಲೆಲ್ಲ ತುಂಬ ಕೋಲ್ಡ್ ಆಗ್ತದೆ. ಹಾಗಾಗಿ ನಾನು ಸಾಕ್ಸ್ ಹಾಕ್ಕೊಂಡಿದ್ದೆ. ಅದನ್ನು ನೋಡಿದ ನನ್ನ ಮಗ ನೋಡಿ ಎರಡೆರಡು ಸಾಕ್ಸನ್ನು ಒಂದ್ರ ಮೇಲೆ ಒಂದು ಹಾಕ್ಕೊಂಡಿದ್ದಾನೆ. ಹಾಕ್ಕೊಂಡು ಅದು ಜಾರ್ತದಲ್ವ, ಫುಲ್ ಡ್ಯಾನ್ಸ್ ಒಂದು. ಹಾಗೆ ಸಂಜೆ ಆಗ್ತಾ ಓನರ್ ಅಮ್ಮ ದೊಡ್ಡ ಪೀಸ್ ಹಲಸಿನ ಹಣ್ಣು ಕೊಟ್ಟಿದ್ರು ಸ್ನೇಹಿತರೆ. ನಾವು ಇಲ್ಲಿ ನೋಡ್ತಿರ್ಬೋದು ನೋಡಿ, ಯಾವುದು ಕೈಯಲ್ಲೇ ತೆಗಿಲಿಕ್ಕೆ ಆಗ್ತದೆ ಅದೆಲ್ಲ ತೆಗೆದು ತಿಂದಾಗಿದೆ. ಯಾವಾಗಲೂ ಹೀಗೇನೆ, ಫಸ್ಟ್ ಅದನ್ನೆಲ್ಲ ತಿಂದ್ಬಿಡೋದು, ಆಮೇಲೆ ಇನ್ನೇನು ಕೈಯಲ್ಲಿ ತೆಗಿಯೋಕ್ಕಾಗಲ್ಲ ಅನ್ನೋ ಅಷ್ಟೊತ್ತಿಗೆ ಮತ್ತೆ ಕಟ್ ಮಾಡೋದು ಸ್ನೇಹಿತರೆ. ಸೊ ಇವಾಗ ನಾನು ಕೂಡ ಇದನ್ನು ಕಟ್ ಮಾಡಿ ಏನಾದರೂ ಮಾಡಬೇಕು, ದೊಡ್ಡ ಪೀಸ್ ಇರೋದ್ರಿಂದ. ಸೊ ಇವತ್ತಿನ ವ್ಲಾಗ್ ಇಷ್ಟೇ ಸ್ನೇಹಿತರೆ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ. ಮುಂದಿನ ವಿಡಿಯೋ ಸಿಗ್ತೇನೆ. ಬಾಯ್ ಬಾಯ್.